ಆಗ್ತಾ ಇದೆ ನನಗೆ. ಇದಕ್ಕೆ ಏನು ಅಂತ ಕರೀತಾರೆ?
ಇದಕ್ಕೆ ಶ್ರವಣ ಭಕ್ತಿ ಅನ್ನುತ್ತಾರೆ. ಈಗ ನಿನ್ನನ್ನು ನೋಡಿದರೆ ನಿನ್ನಲ್ಲಿಯೂ ಭಕ್ತಿಯ ಬೀಜ ಮೊಳಕೆ ಒಡೆದಿದೆ ತಾಯಿ. ಕೇಳಮ್ಮ, ಮಲಿನವಾದ ನಿನ್ನ ಮನಸ್ಸನ್ನ ಪರಿವರ್ತನೆ ಮಾಡಿಯೇ ನಾನು ಇಲ್ಲಿಂದ ಹೋಗ್ತೇನೆ.
ಅಯ್ಯ, ನಾನು ನಿಮ್ಮನ್ನ ಏನು ಅಂತ ಕರೀಲಿ?
ಅಪ್ಪ ಅಂತ ಕರೀಮ್ಮ.
ಅಪ್ಪ, ನಾನು ನಿಮ್ಮನ್ನ ಅಪ್ಪ ಅಂತ ಕರೀಲಿ. ಇಲ್ಲಿವರೆಗೂ ನನ್ನ ಬಾಯಿಂದ ಅಪ್ಪ, ಅಣ್ಣ, ತಮ್ಮ ಇವು ಯಾವ ಶಬ್ದಗಳು ನನ್ನ ಬಾಯಿಂದ ಬಂದೇ ಇಲ್ಲ. ಇದೇ ಮೊದಲ ಬಾರಿಗೆ ನನ್ನನ್ನು ಹುಡುಕಿಕೊಂಡು ನನ್ನ ಮನೆಯವರೆಗೂ ಬಂದಿರುವ ಒಬ್ಬ ಮಹಾನುಭಾವನಿಗೆ ಬಾಯಿ ತುಂಬ ಅಪ್ಪ ಅಂತ ಕರಿತಾ ಇದ್ದೀನಿ, ಅಪ್ಪ ಅಂತ ಕರಿತಾ ಇದ್ದೀನಿ. ಅಪ್ಪ, ನಾನು ಈ ವೇಶ್ಯಾವೃತ್ತಿ ಮಾಡ್ತಾ ಇರುವುದು ತಪ್ಪೇ?
ಮಹಾ ದೊಡ್ಡ ತಪ್ಪಮ್ಮ.
ಹಾಗಾದ್ರೆ ಆದಿ ಕಾಲದಿಂದಲೂ ಈಗಿನ ಕಾಲದವರೆಗೂ ವೇಶ್ಯೆಯರಿದ್ದಾರೆ, ವೇಶ್ಯಾವೃತ್ತಿನೂ ಇದೆ. ಅದು ಇಲ್ಲದೆ ಹೋಗಿದ್ರೆ ಯೌವನದ ಯುವಕರ ಉದ್ರೇಕದ ಮನಸ್ಸು ತಮ್ಮ ತಮ್ಮ ರಕ್ತ ಸಂಬಂಧದಲ್ಲಿಯೇ ಕಾಮದೃಷ್ಟಿ ಬೀರಿ ತಮ್ಮ ಕಾಮದ ಹಸಿವೆ ಇಂಗಿಸಿಕೊಳ್ತಾ ಇತ್ತು. ಇವತ್ತೇನಾದ್ರೂ ಈ ಸಮಾಜದಲ್ಲಿ ಮನೆತನಸ್ಥ ಹೆಣ್ಣು ಮಕ್ಕಳು ಸುರಕ್ಷಿತವಾಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ನಮ್ಮಂಥ ವೇಶ್ಯೆಯರು, ವೇಶ್ಯಾವೃತ್ತಿ.
ವೇಶ್ಯಾವೃತ್ತಿ ಮಾಡುವವರು ಹುಟ್ಟಿನಿಂದಲೇ ವೇಶ್ಯೆಯರಾಗಿ ಹುಟ್ಟಿರುವುದಿಲ್ಲ ತಾಯಿ. ಅವರು ಬೆಳೆದು ಬಂದ ಪರಿಸರ, ಅವರ ತಂದೆ ತಾಯಿಗಳು ಅವರಿಗೆ ಒಳ್ಳೆಯ ಸಂಸ್ಕಾರವನ್ನು ನೀಡದೇ ಇರುವುದು, ಚಂಚಲವಾದ ಮನಸ್ಸನ್ನು ತಮ್ಮ ಹತೋಟಿಯಲ್ಲಿ ಇಟ್ಟುಕೊಳ್ಳದೇ ಇರುವುದು, ಇನ್ನೂ ಅನೇಕ ಕಾರಣಗಳಿಂದಾಗಿ ಅವರು ಈ ವೃತ್ತಿಗೆ ಬಂದಿರಬಹುದು. ಆದರೆ ಧರ್ಮಶಾಸ್ತ್ರದ ಪ್ರಕಾರ ಗಂಡಿಗೆ 21, ಹೆಣ್ಣಿಗೆ 18 ವರ್ಷ ತುಂಬುವಷ್ಟರಲ್ಲಿ ಮದುವೆ ಮಾಡಿದರೆ ಯಾವ ಯುವಕರು ಅಡ್ಡ ಹಾದಿ ತುಳಿಯೋದಿಲ್ಲ, ಯಾವ ಹೆಣ್ಣಿನ ಮೇಲೆ ಶೋಷಣೆಯೂ ಕೂಡ ನಡೆಯುವುದಿಲ್ಲ ತಾಯಿ.
ಮದುವೆ ದುಡ್ಡಿಗಾಗಿ ಮೈ ಮಾರ್ಕೊಂಡು ವೇಶ್ಯಾವೃತ್ತಿಯಲ್ಲಿರೋ ನಾನು ಎಲ್ಲರಂತೆ ಮದುವೆ ಮಾಡಿಕೊಂಡು ನಾನು ಈ ಸಮಾಜದಲ್ಲಿ ಪತಿವ್ರತಿಯಾಗಿ ಬಾಳಬಹುದೇ?
ಖಂಡಿತವಾಗಿಯೂ ಬಾಳಬಹುದು.
ನನ್ನ ಸಮಾಧಾನಕ್ಕಾಗಿ ಹೇಳಬೇಡಿ, ನನ್ನ ಸಮಾಧಾನಕ್ಕಾಗಿ ಹೇಳಬೇಡಿ. ನನ್ನ ಮನಸ್ಸಿನ ಪ್ರಶ್ನೆಗೆ ಯೋಗ್ಯವಾದ ಉತ್ತರ ಬೇಕು.
ಹೇಳ್ತೀನಿ ಹೇಳ್ತೀನಿ ನೋಡಮ್ಮ, ಈ ಮದುವೆ ಅಂದ್ರೆ ಪ್ರಾಯದ ಹೊಸ್ತಿಲಲ್ಲಿ ನಿಂತಿರುವ ಗಂಡಿಗೆ ಚಿತ್ತ ಚಾಂಚಲ್ಯವಾಗುವ ಮುನ್ನವೇ ಆ ಮನೆಯ ಹಿರಿಯರು ಯೋಗ್ಯ ಕನ್ಯಾಮಣಿಯನ್ನು ಹುಡುಕಿ ಗುರು ಹಿರಿಯರ ಸಮ್ಮುಖದಲ್ಲಿ ಧರ್ಮಶಾಸ್ತ್ರಗಳನ್ನು ತಿಳಿದ ಪುರೋಹಿತರ ಸಾಕ್ಷಿಯಾಗಿ ಧರ್ಮೇಚ ಅರ್ಥೇಚ ಕಾಮೇಚ ನಾತಿ ಚರಾಮಿ ಎಂದು ವರಣಬಾಯಿಂದ ನುಡಿಸಿ, ಅಂದ್ರೆ ಧರ್ಮದಿಂದಾಗಲಿ ಹಣದಿಂದಾಗಲಿ ಕಾಮದಿಂದಾಗಲಿ ಆ ಹೆಣ್ಣು ಮಗಳನ್ನು ಅತಿಕ್ರಮಿಸುವುದಿಲ್ಲ ಎಂದು ಅಗ್ನಿ ಸಾಕ್ಷಿಯಾಗಿ ಅವಳ ಕೊರಳಿಗೆ ತಾಳಿ ಕಟ್ಟುವ ಶುಭ ಗಳಿಗೆಗೆ ಮದುವೆ ಅಂತ ಕರೀತಾರೆ.
ಅಂದ್ರೆ
ಮುತ್ತೈದೆಯಾದ ಹೆಣ್ಣು ಮಗಳು ದೇವತೆಗೆ ಸಮಾನ.
ಅಪ್ಪಾಜಿ, ಮದುವೆ ಎಂಬ ಪವಿತ್ರವಾದ ಈ ಅನುಬಂಧದಲ್ಲಿ ಇಷ್ಟೆಲ್ಲ ಪಾವಿತ್ರತೆ ತುಂಬಿದೆ ಅಂತ ನನಗೆ ಗೊತ್ತಿರಲಿಲ್ಲ ಅಪ್ಪಾಜಿ, ಗೊತ್ತಿರಲಿಲ್ಲ. ಹೆಣ್ಣು ಹೆಣ್ಣು ಎನ್ನುವ ಶಬ್ದ ಒಂದೇ ಆದರೂ ಮುತ್ತೈದೆಯಾದ ಆ ಹೆಣ್ಣಿಗೂ ದಿನಕ್ಕೊಬ್ಬರ ಜೊತೆ ಮಲಗುವ ಈ ಹೆಣ್ಣಿಗೂ ಎಷ್ಟೊಂದು ವ್ಯತ್ಯಾಸ, ಎಷ್ಟೊಂದು ವ್ಯತ್ಯಾಸ. ಆದರೂ ನಾನು ಕೇಳಿದ ಪ್ರಶ್ನೆಗೆ ಸರಿಯಾದ ಉತ್ತರ ನಿಮ್ಮಿಂದ ಸಿಗಲಿಲ್ಲ ಅಪ್ಪಾಜಿ, ಸಿಗಲಿಲ್ಲ.
ಈ ನಿನ್ನ ಪ್ರಶ್ನೆಗೆ ನಾನು ಕೊಡುವ ಉತ್ತರ ತುಂಬಾ ಕಠಿಣವಾಗಿದೆ ಅಮ್ಮ. ಕುಡಿದು ನಶೆಯ ಮಬ್ಬಿನಲ್ಲಿರುವ ನಿನಗೆ ಸರಿಯಾಗಿ ಅರ್ಥವಾಗುತ್ತೋ ಇಲ್ಲೋ?
ಹಾಗೆ ಹೇಳ್ಬೇಡಿ, ಹಾಗೆ ಹೇಳ್ಬೇಡಿ. ನೀವಿವತ್ತು ನನಗ ಆ ವಿಷಯ ಹೇಳಬೇಕು, ನಾನು ಅದನ್ನು ಕೇಳಬೇಕು. ನಸೆ ನನ್ನ ದೇಹಕ್ಕಾಗಿದೆಯೇ ವಿನಃ ನನ್ನ ಮನಸ್ಸಿಗಾಗಿಲ್ಲ.
ಆ ಎಲ್ಲಿ ಇನ್ನೊಂದ್ಸಾರಿ ಹೇಳಮ್ಮ.
ನಸೆ ನಸೆ ನನ್ನ ದೇಹಕ್ಕಾಗಿದೆ ಅಪ್ಪಾಜಿ, ಆದ್ರೆ ನನ್ನ ಮನಸ್ಸಿಗಾಗಿಲ್ಲ.
ಈ ನಿನ್ನ ಪ್ರಶ್ನೆಗೆ ಉತ್ತರ ನೀನಾಡಿದ ಮಾತಿನಲ್ಲೇ ಇದೆಯಲ್ಲ ತಾಯಿ.
ಹಾ
ಹೌದು, ಈಗ ಮನಸ್ಸು ಬೇರೆ ದೇಹ ಬೇರೆ ಅಂತ ನಿನಗೆ ಅರ್ಥವಾಗಿದೆಯಲ್ಲ?
ಹಾ, ಆಗಿದೆ ಆಗಿದೆ.
ಅಂದ ಬಳಿಕ ಈ ಮದುವೆ ಸಂಪ್ರದಾಯ ಇವೆಲ್ಲವೂ ಭೌತಿಕವಾದ ಈ ಶರೀರಕ್ಕೆ ಸಂಬಂಧಪಟ್ಟಿದವೇ ವಿನಃ ಆತ್ಮಕ್ಕಲ್ಲ.
ನಿಜವಾದ ಆತ್ಮಾನಂದವನ್ನು ಹೊಂದಬೇಕಾದರೆ ಅಪ್ಪ ಬಸವಣ್ಣನವರು ಹೇಳಿದ ಹಾಗೆ ಶರಣ ಸತಿ ಲಿಂಗಪತಿ ಎಂಬ ತತ್ವವನ್ನು ಅಳವಡಿಸಿಕೊಂಡು ಇಷ್ಟ ಲಿಂಗದಲ್ಲಿ ನಿಷ್ಠೆ ಉಳ್ಳವನಾದ ವ್ಯಕ್ತಿಗೆ ಜಗತ್ತೆಲ್ಲವೂ ಶೂನ್ಯವಾಗಿ ತೋರುತ್ತದೆ ತಾಯಿ. ಲಿಂಗದಲ್ಲಿ ಆನಂದ, ಮಂತ್ರದಲ್ಲಿ ಜ್ಞಾನ, ಇವೆರಡರ ಆನಂದವನ್ನು ಅನುಭವಿಸುವವನು ಶ್ರೇಷ್ಠ ತತ್ವಜ್ಞಾನಿಯಾಗಿರುತ್ತಾನೆ. ಆಗ ಅವನ ಕಣ್ಣಿಗೆ ಕಾಣುವುದೆಲ್ಲವೂ ಆನಂದಮಯವಾಗಿಯೇ ತೋರುತ್ತದೆ ತಾಯಿ. ಭೌತಿಕವಾದ ಈ ನಿನ್ನ ಶರೀರ ಅಪವಿತ್ರವಾಗಿರಬಹುದು, ಆದರೆ ನಿನ್ನ ಆತ್ಮ ಪರಿಶುದ್ಧವಾಗಿದೆ. ನಿನಗೂ ನಿಜವಾದ ಆತ್ಮಾನಂದವನ್ನು ಹೊಂದುವ ಬಯಕೆ ಇದ್ದರೆ ಇವತ್ತೇ ಈ ಕುಡಿತ, ವೇಷವಾಟಿಕೆ ಇವೆಲ್ಲವನ್ನ ಬಿಟ್ಟು ನನ್ನೊಂದಿಗೆ ಬಾ. ನಿನಗೆ ಯೋಗ್ಯ ಗುರುವಿನಿಂದ ಲಿಂಗ ದೀಕ್ಷೆ ಕೊಡಿಸುತ್ತೇನೆ. ಆಗ ನೀನು ಶಿವಶರಣೆಯಾಗುವೆ. ಶರಣ ಸತಿಯಾದ ನಿನಗೆ ಲಿಂಗವೇ ಪತಿಯಾಗಿರುತ್ತಾನೆ. ಆಗ ನೀನು ಭಗವಂತನ ದೃಷ್ಟಿಯಲ್ಲಿ ಪತಿವ್ರತಿಯಾಗಿಯೇ ಕಾಣುವೆ ತಾಯಿ.
ಆಯ್ತು ಅಪ್ಪಾಜಿ, ಇವತ್ತಿನಿಂದ ನಾನು ಈ ಕುಡಿತ, ವೇಷವಾಟಿಕೆ ಇದನ್ನೆಲ್ಲ ಇವತ್ತೇ ಬಿಟ್ಟು ಬಿಡ್ತೀನಿ ಅಪ್ಪಾಜಿ, ಇವತ್ತೇ ಬಿಟ್ಟು ಬಿಡ್ತೀನಿ.
ಸಂತೋಷಮ್ಮ, ಸಂತೋಷ ತಾಯಿ.
ಆದ್ರೂ ನಾನು ನಿಮ್ಮನ್ನೊಂದು ಮಾತು ಕೇಳಿ,
ಕೇಳು ಕೇಳು.
ನೀವ್ಯಾರು? ನನ್ನನ್ನು ಹುಡುಕಿಕೊಂಡು ಈ ಮನೆಯವರೆಗೂ ಯಾಕೆ ಬಂದ್ರಿ? ವೇಶ್ಯೆಯಾಗಿರೋ ನನ್ನಲ್ಲಿ ಬದಲಾವಣೆ ಕಾಣಬೇಕು ಅಂತ ಯಾಕೆ ಬಯಸಿದ್ರಿ?
ಈ ಮಾತು ನಿನ್ನ ಬಾಯಿಂದ ಬರಲಿ ಅಂತ ನಾನು ಕಾಯ್ತಾ ಇದ್ದಮ್ಮ. ಹೇಳ್ತೀನಿ, ಇವತ್ತು ನಿನಗೆ ನಿನ್ನ ಜನ್ಮ ರಹಸ್ಯವನ್ನು ತಿಳಿಸ್ತೀನಿ ತಾಯಿ.
ನನ್ನ ಜನ್ಮ ರಹಸ್ಯ?
ಹೌದಮ್ಮ, ನೀನು ಹುಟ್ಟಿದ್ದು ವೇಶ್ಯೆಯ ಮನೆಯಲ್ಲಲ್ಲ, ಮಹಾನ್ ಗರತಿಯ ಹೊಟ್ಟೆಯಲ್ಲಿ. ಹೌದಮ್ಮ, ನಿನ್ನ ತಂದೆ ಕಟುಕ ತನ್ನ ಕುಡಿತದ ದುಶ್ಚಟಕ್ಕಾಗಿ ವರ್ಷದ ಹಸು ಕಂದಮ್ಮಗಳಾಗಿದ್ದ ನಿಮ್ಮನ್ನ ಈ ಮನೆಯ ರತನ್ ಲಾಲ್ ಎನ್ನುವರಿಗೆ ಮಾರಿಕೊಂಡಿದ್ದ. ನಿನ್ನ ತಾಯಿ ರತನ್ ಲಾಲ್ನೊಂದಿಗೆ ಹೋರಾಡಿ ಜಗಳ ಮಾಡಿ ಒಂದು ಕೂಸನ್ನು ನನ್ನ ಕೈ ಕೊಟ್ಟು ಕೊನೆಗೆ ನಿನ್ನ ತಂದೆಯಿಂದನೇ ಕೊಲೆಗೀಡಾಗಿ ಸತ್ತಳಮ್ಮ.
ನನ್ನ ತಾಯಿ ನನ್ನ ತಂದೆಯನ್ನ ಕೊಲೆಗೀಡಾಗಿ ಸತ್ತಳೆ.
ಹೌದಮ್ಮ, ಮಕ್ಕಳನ್ನು ಮಾರಿಕೊಂಡು ಕಟುಕನಂತಿದ್ದ ನಿನ್ನ ತಂದೆ ಇನ್ನೊಂದು ಮಗುವಿಲ್ಲದನ್ನ ಕಂಡು ನಿನ್ನ ತಾಯಿಯನ್ನ ಹೆದರಿಸಿ ಬೆದರಿಸಿ ಕೊನೆಗೂ ಕೊಲೆ ಮಾಡಿಯೇ ಬಿಟ್ಟನಮ್ಮ. ಹೀಗಾಗಿ ಒಂದು ಕೂಸು ನನ್ನ ಹತ್ರ ಉಳಿತು, ಇನ್ನೊಂದು ಕೂಸು ರತನ್ ಲಾಲ್ನ ಕೈ ಸೇರಿತು. ನನ್ನ ಹತ್ತಿರ ಬೆಳೆದ ಮಗು ಸಂಸ್ಕಾರವಂತಳಾಗಿ ಬೆಳೆದು ಉತ್ತಮರ ಮನೆಯ ಸೊಸೆಯಾದಳು. ರತನ್ ಲಾಲ್ನ ಕೈ ಸೇರಿದ ಈ ಕೂಸು ಗರತಿಯ ಗರ್ಭದಲ್ಲಿ ಜನಿಸಿದ್ದರೂ ಸಮಾಜದೆದುರು ವೇಶ್ಯೆಯಾಗಿ ನಿಂತಳು.
ಅಪ್ಪಾಜಿ, ನನಗೊಬ್ಬಳು ಅಕ್ಕ ಇದ್ದು ಅಂತ ಹೇಳಿದ್ರಲ್ಲ, ಅವಳು ಎಲ್ಲಿದ್ದಾಳೆ?
ಸದ್ಗೃಹಿಣಿಯಾಗಿ ತನ್ನ ಗಂಡನೊಂದಿಗೆ ಸುಖವಾಗಿದ್ದಾಳೆ.
ಹೌದೇ? ನಾನು ಅವಳನ್ನು ಒಂದು ಸಾರಿ ಆದ್ರೂ ಕಣ್ ತುಂಬ ನೋಡ್ಬೇಕು, ಅವಳನ್ನು ನೋಡ್ಬೇಕು ಅಂತ ಆಸೆ ಆಗ್ತಾ ಇದೆ ನನಗೆ. ನನಗೆ ಅವಳನ್ನು ಒಂದು ಸಾರಿ ತೋರಿಸ್ತೀರಾ?
ತೋರಿಸ್ತೀನಮ್ಮ. ನಿನ್ನನ್ನ ಅವಳ ಮನೆಗೆ ಕರ್ಕೊಂಡು ಹೋಗಿ ಭೇಟಿ ಮಾಡಿಸ್ತೀನಿ.
ಅಯ್ಯಯ್ಯೋ, ಬೇಡಿ ಅಪ್ಪಾಜಿ. ಅಂಥ ಮಹಾಸಾಧ್ವಿಗೆ ಅವಳ ತಂಗಿಯೊಬ್ಬಳು ವೇಶ್ಯೆಯಾಗಿದ್ದಾಳೆ ಅನ್ನೋ ವಿಷಯ ಗೊತ್ತಾಗೋದು ಬೇಡ. ಗೊತ್ತಾಗೋದು. ನಾನು ಅವಳನ್ನ ದೂರದಿಂದಲೇ ನೋಡಿ ಸಂತೋಷ ಪಡ್ತೀನಿ, ದೂರದಿಂದಲೇ ನೋಡಿ ಕಣ್ ತುಂಬಿಕೊಳ್ತೀನಿ ಅಪ್ಪಾಜಿ, ದೂರದಿಂದಲೇ ನೋಡಿ ಕಣ್.
ದೈವದಾಟ ಬಲು ವಿಚಿತ್ರವಮ್ಮ. ನಿನ್ನಕ್ಕ ನಿನ್ನ ಮನೆಗೆ ಬಂದು ಹೋದ್ರು ನಿನಗವಳನ್ನು ಗುರುತಿಸೋದಾಗ್ಲಿಲ್ಲಮ್ಮ.
ನನ್ನ ಅಕ್ಕ ಈ ಮನೆಗೆ ಬಂದಿದ್ದೆ ಯಾವಾಗ?
ಹೌದಮ್ಮ, ನೀನು ನಿನ್ನಕ್ಕನ ಗಂಡನೊಂದಿಗಿದ್ದಾಗ.
ನಾನು ನನ್ನ ಅಕ್ಕನ ಗಂಡನೊಂದಿಗೆ. ಯಾರು ಅವರು?
ಶಿವನಗೌಡ.
ಶಿವನಗೌಡ. ಶಿವನಗೌಡರು, ಆ ಶಿವನಗೌಡರು ನನ್ನ ಅಕ್ಕನ ಗಂಡ.
ಹೌದಮ್ಮ,
ಅಯ್ಯೋ ಅಯ್ಯೋ, ದೇವ್ರೇ ದೇವ್ರೇ, ನಾನೇನ್ ಮಾಡ್ಲಿ, ಏನ್ ಮಾಡ್ಲಿ? ನನ್ನದೆಷ್ಟು ಜನ್ಮದ ಪಾಪದ ಕರ್ಮ ಇರಬೇಕು. ನನ್ನ ಒಡ ಹುಟ್ಟಿದ ಅಕ್ಕನ ಗಂಡ ವೇಷೆಯಾಗಿರೋ ನನ್ನನ್ನು ಹುಡುಕಿಕೊಂಡು ಬಂದನೆ. ಹಾಗಾದ್ರೆ ಶೀಲಾ, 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 ಶೀಲಾ ನನ್ನ ಅಕ್ಕ.
ಹೌದಮ್ಮ.